ಅಣಬೆ ಶಿಕಾರಿಗೆ ಹೋದವರಿಗೆ ಸಿಕ್ಕಿದ್ದು ಬರೋಬ್ಬರಿ 5 ಕೆಜಿಯ ಬೃಹತ್ ಅಣಬೆ. ಇದು ಸಿಕ್ಕಿರುವುದು ಮೊಳಕಾಲ್ಮೂರು ತಾಲೂಕಿನ ರಾಯಪುರ ಗ್ರಾಮದ ಹೊಲವೊಂದರಲ್ಲಿ. ಈ ಅಣಬೆಯು ಸುಮಾರು 1 ಅಡಿ ಎತ್ತರ, 1 ಅಡಿ ಅಗಲ, 5 ಕೆಜಿ ತೂಕವಿದೆ. ಕಾಡು ಜಾತಿಗೆ ಸೇರಿರುವ ಈ ಅಣಬೆಯು ಇತ್ತೀಚೆಗೆ ಸುರಿದ ಮಳೆಯಿಂದ ಬೆಳೆದು ದೊಡ್ಡದಾಗಿರುವ ಅಣಬೆ ಛತ್ರಿಯಂತೆ ಕಂಡುಬಂದಿದೆ. ಅಣಬೆಯ ಶಿಕಾರಿಗೆಂದು ಕಾಡುಮೇಡು ಅಲೆದಾಡುತ್ತಿದ್ದ ಪ್ರಕಾಶ್ ಎಂಬುವರಿಗೆ ಈ ಅಪರೂಪದ ಅಣಬೆ ಸಿಕ್ಕಿದೆ. ಈ ಅಣಬೆಯು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಸಿಕ್ಕಿರುವುದು ಇದೇ ಮೊದಲು ಎಂದು ಪ್ರಕಾಶ್ ಕೂಡ ಹೇಳುತ್ತಾರೆ.
ತಿರುಗ್ಸಂಗೆ ಎರಡು ಕಡೆ. ತಿರುಗ್ಸಂಗೆ.